ನೋಡಿ, ನನ್ನ ಜೊತೆ ನಮ್ಮ ಯುವವಾಹಿನಿಯ ಅಧ್ಯಕ್ಷರಾದವರಿದ್ದಾರೆ, ಅಧ್ಯಕ್ಷರಿದ್ದಾರೆ. ಹಾಗೆ ಗೆಜ್ಜೆಗಿರಿ ಕ್ಷೇತ್ರದ ಅಧ್ಯಕ್ಷರು ಕೂಡ, ಉಪಾಧ್ಯಕ್ಷರು ಕೂಡ ಇದ್ದಾರೆ ಇಲ್ಲಿ. ನಮ್ಮ ಮಹಿಳಾ ಸಂಘಟನೆ ವಿದ್ಯಾ ರಾಕೇಶ್ ಅವರು ಕೂಡ ಇಲ್ಲಿ ನನ್ನ ಜೊತೆ ಇದ್ದಾರೆ. ಎಲ್ಲ ನಮ್ಮ ನಮ್ಮವರು, ನಮ್ಮ ಸಮುದಾಯದವರು ಎಲ್ಲರೂ ಕೂಡ ನಮ್ಮ ಜೊತೆ ಇವತ್ತು ಸ್ವಲ್ಪ ಮಾತುಕತೆ ಆಗಿತ್ತು. ಯಾಕಂದರೆ ಏನು ಮಾಡ್ತಾ ಇದ್ದಾರೆ ಇವರು, ಯಾಕೆ ನಮ್ಮನ್ನು ಸೈಡ್ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅದೇ ನಮಗೆ ತುಂಬ ಚಿಂತನೆ ಆಗಿದೆ. ನಮಗೆ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ ನಮಗೆ.
ಸರ್, ಈಗ ಒಂದು ಪಕ್ಷದಲ್ಲಿ ಏನು ಚೌಟ ಅವರು ಒಂದು ಈ ಹಿಂದೆ ನಿಯತ್ತಾಗಿ ದುಡ್ದವರನ್ನ ದೂರ ಇಡ್ತಾ ಇದ್ದಾರೆ, ಕೇವಲ ಇತ್ತೀಚೆಗೆ ಬಂದವರನ್ನ ಇದು ಮಾಡ್ತಾ ಇದ್ದಾರೆ.
ಹೌದು, ನಾನು ಮೊನ್ನೆ ಕೂಡ ನಾನು ನಿಮ್ಮ ಮಾಧ್ಯಮ ಜೊತೆ ನಾನು ಹೇಳಿದೆ ನಾನು, ಯಾಕೆಂದರೆ ಮೊನ್ನೆ ಕೂಡ ಇಲ್ಲಿ ಏನಾಗಿದೆ ಅಂದರೆ ಬಣ ರಾಜಕೀಯ ಥರ ಆಗಿದೆ ಇಲ್ಲಿ. ಒಂದು ನಳಿನ್ ಕುಮಾರ್ ಕಟೀಲ್ ಅವರ ಬಣ, ಒಂದು ಬ್ರಿಜೇಶ್ ಚೌಟ ಅವರ ಅವರ ಬಣ ಒಂದು. ಈಗ ನೋಡಿ, ನಾವೆಲ್ಲ ನಳಿನ್ ಕುಮಾರ್ ಕಟೀಲ್ ಇರುವಾಗ ನಾವು ಅವರ ಜೊತೆ ನಾವು ತುಂಬ ತುಂಬ ಕೆಲಸ ಎಲ್ಲ ನಮಗೆ ನಾರಾಯಣ ಗುರು ಸರ್ಕಲ್ದ ವಿಚಾರ ಆಗಲಿ, ಅಲ್ಲ ಇಲ್ಲಿ ಬಿಲ್ಲವ ಸಂಘದ ಒಂದು ಮಂದಿರವಾಗಲಿ, ಅಲ್ಲ ನಮ್ಮ ಕುದ್ರೋಳಿ ದೇವಸ್ಥಾನದ ಅಲ್ಲಿ ದಸರಾ ಟೈಮ್ಗೆ ಲೈಟಿಂಗ್ದು ವಿಚಾರ ಆಗಲಿ, ಎಲ್ಲ ತುಂಬ ಕೆಲಸ ಅವರು ನಮಗೆ ನಳಿನ್ ಕುಮಾರ್ ಕಟೀಲ್ ಅವರು ಮಾಡಿದ್ದಾರೆ. ಆದ ಕಾರಣ ನಾವು ಅವರ ಜೊತೆ ನಾವು ಡೈಲಿ ನಾವು ಅವರ ಜೊತೆ ಸಂಪರ್ಕದಲ್ಲಿ ಇದ್ದೆವು ನಾವು. ಈಗ ಏನಾಗಿದೆ ಅಂದರೆ, ಈ ಬ್ರಿಜೇಶ್ ಚೌಟರ್ ಅವರು ಏನು ಮಾಡ್ತಿದ್ದಾರೆ ಅಂದರೆ, ಯಾರೆಲ್ಲ ನಳಿನ್ ಕುಮಾರ್ ಕಟೀಲ್ ಜೊತೆ ಇದ್ದಾರೆ ಅವರನ್ನೆಲ್ಲರನ್ನು ನಾವು ನಮ್ಮನ್ನೆಲ್ಲ ಸೈಡ್ಲೈನ್ ಮಾಡ್ತಾಯಿದ್ದಾರೆ. ಅದೇ ಅಲ್ಲದೆ ಮೊನ್ನೆ ಇದರಲ್ಲಿ ಏನು ರೈಟಪ್ಪಲ್ಲಿ ಏನಿತ್ತಂದರೆ, ಇವರ ಬಿರುವೆರ್ ಕುಡ್ಲದ ಪಕ್ಷ ಎಷ್ಟು ಓಟ್ ಇರ್ಬೋದು ಏನು ಅದೆಲ್ಲ ಮಾತುಕತೆ ಎಲ್ಲ ಬರ್ತಾಯಿದೆ. ನೋಡಿ, ಇದು ನಾನು ನಿಮಗೆ ಬ್ರಿಜೇಶ್ ಚೌಟ ಅವರೇ ನಿಮಗೆ ಒಂದು ಮಾತು ಹೇಳ್ತೇನೆ, ಇದೇ ಮಾತು ನೀವು ಎಲೆಕ್ಷನ್ ಅನೌನ್ಸ್ ಆಗುವಾಗ ಮಾಡ್ತಾಯಿದ್ರೆ ನಾವು ಏನು ನಮ್ಮ ಸಮುದಾಯ ಏನು ನಮ್ಮ ಸಂಘಟನೆ ಏನಂತೆಲ್ಲ ನಾವು ನಿಮಗೆ ಹೇಳ್ತಾ ಇದ್ದೆವು ನಾವು. ಈಗ ನೀವು ಒಂದು ಎರಡು ಮೂರು ದಿವಸ ಮುಂಚೆ ನೀವು ಎಲ್ಲ ಈ ಥರ ರೈಟಪ್ ಎಲ್ಲ ಬಿಡೋದು ನಮಗೆ ಅದು ಸರಿ ಕಾಣುತ್ತೆ ಇಲ್ಲ.
ಚೌಟ್ರಿ ಬೇಡ ಅಂತ ಹೇಳುವಂತ ಮಟ್ಟಿಗೆ ಬಂತು ಯಾಕೆ?
ಹೌದು, ಈಗ ನೋಡಿ, ಈಗ ಯಾರು ನಳಿನ್ ಕುಮಾರ್ ಕಟೀಲ್ ಜೊತೆ ಯಾರು ಕೆಲಸ ಮಾಡ್ತಾಯಿದ್ರು ಅವರನ್ನೆಲ್ಲ ಸೈಡ್ಲೈನ್ ಮಾಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾ ಮುಂಚೆ ನಳಿನ್ ಕುಮಾರ್ ಕಟೀಲ್ ವಿರೋಧ ಏನಿತ್ತು, ಏನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನಳಿನ್ ಕುಮಾರ್ ಕಟೀಲ್ ಕಟೀಲ್ ಬೇಡ ಅಂತ ಹೇಳ್ತಾಯಿದ್ರು. ಈಗ ಅವರೇ ಈಗ ನಳಿನ್ ಕುಮಾರ್ ಕಟೀಲ್ ಬೇಕಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬರ್ತಾಯಿದೆ. ಬ್ರಿಜೇಶ್ ಚೌಟನಿಂದ ನಳಿನ್ ಕುಮಾರ್ ಕಟೀಲೇ ಆಗ್ಬೋದು ನಮಗೆ ಅಂತ ಎಲ್ಲ ಜನರು ಹೇಳ್ತಾ ಇದ್ದಾರೆ. ಈಗ
ಸರ್, ನಿಮ್ಮ ಬೆಂಬಲ ಈಗ ನೆಕ್ಸ್ಟ್ ಯಾವುದಕ್ಕೆ ಅಂತ?
ನೋಡಿ, ನಮ್ಮ ಬೆಂಬಲ ನಾವು ಅದನ್ನು ಯಾವುದು ಕೂಡ ಅನೌನ್ಸ್ ಮಾಡಲ್ಲ. ಯಾಕಂದರೆ ನಮ್ಮದರಲ್ಲಿ ಎಲ್ಲ ಪಕ್ಷದವರಿದ್ದಾರೆ. ಯಾಕಂದರೆ ನಮ್ಮದರಲ್ಲಿ ಒಂದು sixty seventy percent B J P ಅವರಿದ್ದಾರೆ ಕಾರ್ಯಕರ್ತರು, ಆದಮೇಲೆ ಒಂದು ಕಾಂಗ್ರೆಸ್ ಅವರಿದ್ದಾರೆ, ಜೆ ಡಿ ಎಸ್ ಇದ್ದಾರೆ, ಕಮ್ಯುನಿಸ್ಟ್ ಕೂಡ ಇದ್ದಾರೆ ನಮ್ಮ ಜೊತೆ. ಅದಕ್ಕೋಸ್ಕರ ನಾವು ಯಾಕಂದ್ರೆ ನಮ್ಮ ಸಮಾಜಮುಖಿ ಕೆಲಸ ಮಾಡೋ ಸಂಘಟನೆ ನಮ್ಮದು. ಅದಕ್ಕೋಸ್ಕರ ನಾವು ಯಾವುದನ್ನು ಜನರಿಗೆ ಗೊತ್ತಾಗಬೇಕು, ಯಾವುದಕ್ಕೆ ಯಾರಿಗೆ ಓಟ್ ಹಾಕಬೇಕಂತ. ಯಾಕಂದರೆ ನಾವೆಲ್ಲ ಮೋದಿಯ ಅಭಿಮಾನಿಗಳು ನಾವು. ಇಲ್ಲಿ ಏನಾಗಿದೆ ಅಂದರೆ, ನಾವು ಮೋದಿಗೋಸ್ಕರ ನಮ್ಮ ಕಾರ್ಯಕರ್ತರು ಎಷ್ಟು ದುಡಿತಾ ಇದ್ದಾರೆ. ಈಗ ಇಲ್ಲಿ ಏನಾಗಿದೆ, ಒಬ್ಬಂದೇ ಪಕ್ಷ ಅಂತ ಆಗಿದೆ ಇದು. ಆ ಮೋದಿ ಅವರ ಇದಲ್ಲ, ಇಲ್ಲಿ ಖಾಲಿ ಒಂದು ಪಕ್ಷದ ವಿಷಯ ಇದರಲ್ಲಿ ಹೋಗಿ ಬಂದರೆ ಅಂದರೆ ಬ್ರಿಜೇಶ ಒಂದೇ ಒಂದು ಪಕ್ಷ ಅಂತ ಆ ಥರ ಇಲ್ಲಿ ನಡೀತಾ ಇದೆ. ನಮ್ಮನ್ನು ನಮ್ಮ ಹಿಂದುಳಿದ ವರ್ಗದವರನ್ನೆಲ್ಲ ಕೆಳಗೆ ಮಾಡ್ತಾ ಇದ್ದಾರೆ. ಅದೇ ನಮಗೆ ತುಂಬ ಬೇಜಾರು ಉಂಟಾಗ್ತಿದೆ ಅಷ್ಟೇ.
ಸರ್, ಅದೇ ಯಾಕಂದರೆ ಈಗ ಕಾಂಗ್ರೆಸ್ಸಿಂದ ನಿಮ್ಮದೇ ಸಮುದಾಯ ಈಗ ಒಪ್ಪೋಸು ಆಗಲೂಬಹುದು ಆ ರೀತಿಯಲ್ಲಿ.
ನೋಡಿ, ಜನರಿಗೆ ಅದು ಗೊತ್ತಿದೆ ಯಾವುದಕ್ಕೆ ಏನು ಓಟ್ ಹಾಕಬೇಕಂತ ಜನರಿಗೆ ಗೊತ್ತಿದೆ, ಕಾರ್ಯಕರ್ತರಿಗೆ ಗೊತ್ತಿದೆ. ಖಾಲಿ ಕಾರ್ಯಕರ್ತರು ಬಂಟಿಂಗ್ಸ್ ಫ್ಲೆಕ್ಸ್ ಹಾಕ್ಕೊಳ್ಳಿಕ್ಕೆಲ್ಲ ಇರೋದು. ಕಾರ್ಯಕರ್ತರಿಗೆ ಸ್ವಲ್ಪ ಈಗ ಕಾರ್ಯಕರ್ತರಿಂದವೇ ನಾವಿರೋದು. ಲೀಡರ್ ಈಗ ನಮ್ಮ ಸಂಘಟನೆ, ನಾನೀಗ ಈ ನಿಮ್ಮ ಮುಂದೆ ಮಾತಾಡೋದಾದರೆ ನಮ್ಮ ಕಾರ್ಯಕರ್ತರು ನಮ್ಮ ನಮ್ಮನ್ನು ಆಯ್ಕೆ ಮಾಡಿದ ಕಾರಣ ನಾವು ಈಗ ನಿಮ್ಮ ಜೊತೆ ಮಾತಾಡ್ತಿದ್ದೇವೆ. ಹಾಗೆ ಕಾರ್ಯಕರ್ತರು ಎಷ್ಟು ಸಪೋರ್ಟ್ ಮಾಡ್ತಾರೆ ಹಾಗೆ ಆ ರಾಜಕೀಯದವರು ಇನ್ನಷ್ಟು ಮೇಲೆ ಅಷ್ಟೇ.
ಸರ್, ಈಗ ಇಷ್ಟು ದಿನ ತಾವು ಬಿಜೆಪಿ ಪರ ಒಂಥರ ಮೋದಿಜಿ ಪರ ಗುರುತಿಸಿಕೊಂಡಿದ್ದೀರಿ, ಆದರೆ ಮುಂದಕ್ಕೆ ತಮ್ಮ ನಿರ್ಧಾರಗಳು ಯಾವ ಥರ ಇರುತ್ತೆ ಅನ್ನೋ ಬಿಲ್ಲವ ಬಿರುವೆರ್ ಕುಡ್ಲ ಸಂಘಟನೆಯ ವಿಚಾರವಾಗಿ?
ನೋಡಿ, ನಾವು ಯಾವಾಗ ಕೂಡ ಹೇಳ್ತೇವೆ, ಮೊನ್ನೆ ಸರ್ಕಲ್ ವಿಚಾರ ಆಗಲಿ, ಅದು ಚ ಸರ್ಕಲ್ಗೆ ಎಷ್ಟು ಹೋರಾಟ ಮಾಡಿದೆ ಅಂತ ತಮಗೆಲ್ಲರಿಗೆ, ಮಾಧ್ಯಮದವರಿಗೆಲ್ಲರಿಗೂ ಗೊತ್ತು, ಸಮಾಜಕ್ಕೆ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೆ ಮೊನ್ನೆ ಕೂಡ ಮೋದಿಜಿ ಬರುವಾಗ ನಮ್ಮನ್ನು ಕೂಡ ಕರೀಲಿಲ್ಲ, ಅದು ತುಂಬ ಬೇಜಾರು ಉಂಟಾಗಿದೆ ನಮಗೆ. ಅದಲ್ಲದೆ ನಾವು ಪಕ್ಷ ಪಕ್ಷ ಮೋದಿ ವಿರೋಧ ಯಾವ ಖಂಡಿತ ನಾವು ಮಾಡಲ್ಲ. ನಾವು ಮೋದಿ ವಿರೋಧ ಮಾ ನಾವು ಮಾತಾಡಿ, ಯಾಕಂದರೆ ನಮ್ಮ ದೇಶ ಬೇಕು ನಮಗೆ, ದೇಶಕ್ಕೆ ಮೋದಿ ಬೇಕು. ಮತ್ತು ಬೇರೆ ವಿಷ ಬೇರೆ ಏನು ಇಲ್ಲಿ ಇಲ್ಲಿಯ ಕ್ಯಾಂಡಿಡೇಟ್ ಬಗ್ಗೆ ನಾವು ಮಾತ್ರ ಸ್ವಲ್ಪ ನಮಗೆ ಸಮ ಅಷ್ಟು ತುಂಬ ಬೇಜಾರು ಬೇಜಾರು ಉಂಟಾಗಿದೆ ನಮಗೆ ಅಷ್ಟೇ.
ಸರ್, ಈಗ ಕಳೆದ ಬಾರಿ ಒಬ್ಬ ಕಾಂಗ್ರೆಸ್ನಲ್ಲಿ ಬಿಲ್ಲವ ಅಭ್ಯರ್ಥಿ ಸಂದರ್ಭ ಎಲ್ಲರ ವಿರೋಧವನ್ನ ಮೀರಿ ತಾವಲ್ಲಿ ಪ್ರಚಾರಕ್ಕೆ ಹೋಗಿದ್ರಿ, ಅಷ್ಟೆಲ್ಲ ದುಡಿದಿದ್ರಿ. ಸೊ ಈ ಸಂದರ್ಭದಲ್ಲಿ ಇಂಥ ಪರಿಸ್ಥಿತಿ ಬಂದಿದ್ದ ವಿಚಾರವಾಗಿ ಏನು ಹೇಳ್ತೀರಾ?
ಹೌದು, ಲಾಸ್ಟ್ ಟೈಮ್ ನಾನು ಅಂದರೆ ನೋಡಿ, ಲಾಸ್ಟ್ ಟೈಮ್ ನಾನು ಹರೀಶ್ ಪೂಂಜೆಗೆ ನಾವು ಓಪನ್ ಆಗಿ ಕ್ಯಾನ್ವಾಸಿಂಗ್ ಹೋಗಿದ್ದೆ. ನಾವು ಯಾವುದೇ ಸಮುದಾಯ ನೋಡಲಿಲ್ಲ. ಯಾಕಂದರೆ ನಮಗೆ ನಾರಾಯಣಗುರು ಸ್ವಾಮಿಗೆ ಏನು ಅವರು ಸ ಉಪಕಾರ ಮಾಡಿದ್ರು ನೋಡಿ, ಒಂದು ಸರ್ಕಲ್ ವಿಚಾರ ಆಗಲಿ, ಅಲ್ಲ ನಾರಾಯಣಗುರು ಉರ್ವ ಬಿಲ್ಲವ ಸಂಘ ಮಂದಿರವಾಗಲಿ, ಅಲ್ಲ ಕುದ್ರೋಳಿ ಕ್ಷೇತ್ರದ ಒಂದು ಲೈಟಿಂಗ್ ವಿಚಾರ ಇದೆ, ಮತ್ತು ಗರುಡಿ ಕ್ಷೇತ್ರದ ಅದರಲ್ಲಿ ಆ ವಿಚಾರದಲ್ಲಿ ಎಲ್ಲರೂ ಹರೀಶ್ ಪೂಂಜೆ ಆಗಲಿ, ವೇದವ್ಯಾಸ್ ಕಾಮತ್ ಆಗಲಿ, ಭರತ್ ಶೆಟ್ಟಿ ಎಲ್ಲರೂ ತುಂಬ ಸಹಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಆ ಆ ಸಂದರ್ಭದಲ್ಲಿ ನಾವು ಯಾವುದೇ ಪಕ್ಷ ನೋಡಲ್ಲ. ಈಗ ಬ್ರಿಜೇಶ್ ಚೌಟ ಅವರು ಕೂಡ ನಮಗೆ ನಮ್ಮ ಜೊತೆ ಇಷ್ಟೆಲ್ಲ ವೈರಲ್ ಆಗ್ತಾಯಿದೆ ನಮ್ಮ ಬಗ್ಗೆ. ಆ ಒಂದು ಮಾತು ಫೋನ್ ಮಾಡಿ ಮಾತಾಡ್ತಿದ್ರೆ ನಮಗೆ ನಾವು ಅದರ ಬಗ್ಗೆ ಕ್ಲಿಯರ್ ಮಾಡ್ಬೋದಿತ್ತು. ಇನ್ನೂ ಕೂಡ ಅವರು ಒಂದು ಫೋನ್ ಕೂಡ ನಮಗೆ ಮಾಡಲಿಲ್ಲ. ಯಾಕಂದರೆ ನಮ್ಮನ್ನು ತುಂಬ ಎಲ್ಲ ಸೈಡ್ಲೈನ್ ಮಾಡ್ತಾಯಿದ್ದಾರೆ. ಯಾಕೆ ಮಾಡ್ತಾಯಿದ್ದಾರೆ ಅಂದರೆ ನಾವೆಲ್ಲ ನಳಿನ್ ಕುಮಾರ್ ಕಟೀಲ್ ಜೊತೆ ಸಂಪರ್ಕ ಇದ್ದ ಕಾರಣಕ್ಕೆ ನಮ್ಮನ್ನೆಲ್ಲ ಸೈಡ್ಲೈನ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ.
ನೀವು ಸಂಪರ್ಕ ಮಾಡಲಿಕ್ಕೆ ಟ್ರೈ ಮಾಡಿದ್ರಾ ಇದರ ಬಗ್ಗೆ?
ನಾನು ಇದಕ್ಕಿಂತ ಮುಂಚೆ ಒಮ್ಮೆ ಮಾತುಕತೆ ಆಗಿತ್ತು ಬ್ರಿಜೇಶ್ ಚೌಟ. ಆ ಮಾತುಕತೆ ಆದಮೇಲೆ ನಂತರ ಅವರು ಹೋಗಿ ಹೇಳಿದ್ದಾರೆ, ಬಿರುವೆರ್ ಕುಡ್ಲ ಸಂಘಟನೆ ಅವರು ಸ್ವಲ್ಪ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಯಾವ ರೀತಿಯಲ್ಲಿ ಹೇಳಿದ್ರು ಅಂತ ನಮಗೆ ಗೊತ್ತಿಲ್ಲ.
ಅಂದ್ರೆ ನಿಮ್ಮ ಸಂಘಟನೆ ಪಕ್ಷಾತೀತ, ಇದರಲ್ಲಿ ಯಾರು ಎಲ್ಲ ಪಕ್ಷದವರು.
ನಿಮ್ಮ ಸಂಘಟನೆ ನಿಮ್ಮ ಬೆಂಬ ಬೆಂಬಲ ಪಕ್ಷದಿಂದ.
ನಮ್ಮ ನಮ್ಮ ಸಂಘಟನೆ ಎಲ್ಲ, ನಾನು ಹೇಳಿದೆ, ಎಲ್ಲ ರಾಜಕೀಯದವರು ನಮ್ಮ ಜೊತೆ ಇದ್ದಾರೆ. ನಮ್ಮದರಲ್ಲಿ sixty seventy percent B J ಪಿಯವರೇ ಇರೋದು, ಕಾರ್ಯಕರ್ತರು ಇರೋದು. ಅದರಲ್ಲಿ ಒಂದು ಮತ್ತು ಕಾಂಗ್ರೆಸ್ ಅವರಿದ್ದಾರೆ, ಮಿಕ್ಕಿದ ಜೆ ಡಿ ಎಸ್ ಕಮ್ಯುನಿಸ್ಟ್ ಅವರು ಕೂಡ ಇದ್ದಾರೆ ನಮ್ಮ ಜೊತೆ.
ಹಾಗಾಗಿ ಈಗ ಅವರ ವರ್ತನೆಯಿಂದ ನಿಮಗೆ ನೋವಾಗಿದ್ದಂತೂ ನಿಜ.
ನಾವು ಯಾರಿಗೂ ಕೂಡ ನಾವು ಖಂಡಿತ ಖಂಡಿತ.
ಸರ್, ಈಗ ಬಿಲ್ಲವ ಅನ್ನುವಂಥ ವಿಚಾರವಾಗಿ ಸೈಡ್ಲೈನ್ ಆಗ್ತಾ ಇದ್ದಾರೆ ಅಥವಾ ನಳಿನ್ ಕುಮಾರ್ ಬಣ ಅನ್ನುವಂಥ ಕಾರಣಕ್ಕೆ ಸೈಡ್ಲೈನ್ ಆಗ್ತಾ ಇದ್ದಾರೆ, ಯಾವ ಥರ ಅಂತ?
ಈಗ ಏನಂತ ಗೊತ್ತಿಲ್ಲ. ನಾವೊಂದು ನಳಿನ್ ಕುಮಾರ್ ಜೊತೆ ತುಂಬ ಕ್ಲೋಸ್ ಆಗಿದ್ದ ಇದ್ದ ಕಾರಣ ನಮ್ಮ ಕಾರ್ಯಕರ್ತರನ್ನೆಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ನೋಡಿ, ಈಗ ನಮ್ಮ ಕಾರ್ಯಕರ್ತರು ಯಾರೆಲ್ಲ ಪಕ್ಷಕ್ಕೋಸ್ಕರ ಮೋದಿಜಿಗೋಸ್ಕರ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನೆಲ್ಲ ಸೈಡ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನೋಡಿ, ನಾನು ಮೊನ್ನೆ ಕೂಡ ಹೇಳಿದೆ, ಈಗ ಇಲ್ಲಿ ಏನಾಗ್ತಿದೆ ಅಂದರೆ ನೆಕ್ಸ್ಟಿಗೆ ಎಮ್ ಎಲ್ ಎ ಎರಡು ಕ್ಷೇತ್ರದ ಕ್ಯಾಂಡಿಡೇಟ್ ಕೂಡ ಚೇಂಜ್ ಆಗ್ತಿದ್ದಾರೆ. ಆ ಮೋಸ್ಟ್ಲಿ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿರುವ M L A Vedavyas Kamath, ಆ ಕಡೆ ಒಬ್ಬ ಯಾರ ಮಲ್ಯ ಅಂತ ಒಬ್ಬ ಯಾರ ಹೆಸರು ಕೇಳಿ ಬರ್ತಾ ಉಂಟು. ಇನ್ನು ಅಲ್ಲಿ ಭರಶ ಭರಶೆಟ್ಟಿ ಕ್ಷೇತ್ರದಲ್ಲಿ ಯಾರೋ ಒಬ್ಬ ಕಾರ್ಪೊರೇಟರನ್ನು ತಗೊಂಡು ಬರ್ತಾ ಇದ್ದಾರಂತೆ, ಅದು ಕೂಡ ಬರ್ತಾ ಇದೆ. ಏನ ಏನು ಮಾಡ್ತಾ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ಸ್ವಂತ ಅವರದೇ ಒಂದು ರಾಜಕೀಯ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ, ಪಕ್ಷ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ.
Yes sir, thank you.